ಹಾಯ್, ಹಲೋ, ನಮಸ್ತೆ. Welcome back to Balakrishna Sullia YouTube channel. ಇವತ್ತು ನಾವು ಸೌತಡ್ಕಕ್ಕೆ ಹೋಗ್ತಿದ್ದೇವೆ. ಒಂದು ಭಜನೆ ಇದೆ. ನಾವು ವ್ಯಾನಲ್ಲಿ ಹೋಗುದಂತ ಕಾಣ್ತದೆ, ಹಾಗೆ ಹೋಗುವ ನೋಡುವ.
ನಾವಿವತ್ತು ಶ್ರೀ ಮಹಾಗಣಪತಿ ದೇವಸ್ಥಾನ ಸೌತಡ್ಕ ಇಲ್ಲಿ ಭಜನಾ ಸೇವೆಯನ್ನು ಮಾಡಲಿಕ್ಕೆ ಬಂದದ್ದು. ನಾವು ಸಮರ್ಪಣಾ ಬಾಲಗೋಕುಲ ಮಕ್ಕಳ ಕುಣಿತ ಭಜನಾ ತಂಡ ಚೊಕ್ಕಾಡಿ ಮತ್ತು ದುರ್ಗಾ ಪರಮೇಶ್ವರಿ ಭಜನಾ ತಂಡ ಚೊಕ್ಕಾಡಿ ಇವರ ಒಗ್ಗೂಡುವಿಕೆಯಿಂದ ಹೋದದ್ದು ನಾವು. ಇಲ್ಲಿ ಎಲ್ಲ ಹಿರಿಯರು ಮತ್ತು ಮಕ್ಕಳ ಕುಣಿತ ಭಜನಾ ಕಾರ್ಯಕ್ರಮ ಇತ್ತು. ಅದಕ್ಕೆ ಅವರ ಭಜನೆ ಹಾಡಲಿಕ್ಕೆ ನಾನು ಬಂದಿದ್ದೆ. ಹಾಗೆ ಬರುವಾಗ ನಾವು ವೈದ್ಯನಾಥೇಶ್ವರ ದೇವಸ್ಥಾನಕ್ಕೂ ಹೋಗಿ ಬಂದ್ವಿ.
ತುಳಸಿಯವನದಲ್ಲಿ ಹರಿಯಿಹನೆಂಬುದ ಶ್ರುತಿ ಸಾರುತ್ತಿದೆ ಕೇಳಿ. ತುಳಸಿ ದರ್ಶನದಿಂದ ದುರಿತಗಳೆಲ್ಲವೂ ದೂರವಾಗುವುವು ಕೇಳಿ. ತುಳಸಿಯವನದಲ್ಲಿ ಹರಿಯಿಹನೆಂಬುದ ಶ್ರುತಿ ಸಾರುತ್ತಿದೆ ಕೇಳಿ. ತುಳಸಿ ದರ್ಶನದಿಂದ ದುರಿತಗಳೆಲ್ಲವೂ ದೂರವಾಗುವುವು ಕೇಳಿ.
ನಾವು ಅಲ್ಲಿಂದ ಭಜನೆ ಮುಗಿಸಿ ಬರುವಾಗ ಕೊಕ್ಕಡ ಶ್ರೀ ವೈದ್ಯನಾಥ ವಿಷ್ಣುಮೂರ್ತಿ ದೇವಸ್ಥಾನಕ್ಕೆ ಹೋಗಿದ್ವಿ. ನೋಡಿ, ಇದು ಕೊಕ್ಕಡ ಜಂಕ್ಷನ್. ಇಲ್ಲಿಂದ ಕೇವಲ ಐನೂರು ಮೀಟರ್ ಅಂತರದಲ್ಲಿ ನಾವು ಹೋಗುವ ದೇವಸ್ಥಾನ ಇದೆ, ಶ್ರೀ ವೈದ್ಯನಾಥೇಶ್ವರ ದೇವಸ್ಥಾನ. ನಾನು ಮೊದಲ ಸಲ ಈ ದೇವಸ್ಥಾನಕ್ಕೆ ಬರ್ತಿರೋದು. ಬನ್ನಿ, ಎಲ್ಲ ಈ ದೇವಸ್ಥಾನದ ಬಗ್ಗೆ ಆದಷ್ಟು ತಿಳಿದುಕೊಳ್ಳೋಣ.
ಈ ದೇವಸ್ಥಾನದ ಆ ಜೀರ್ಣೋದ್ಧಾರ ಕೆಲಸಗಳು ಆಗ್ತಾ ಇದೆ.
ನಾನು ಒಳಗಡೆ ಹೋಗಿ ದೇವರ ದರ್ಶನವನ್ನು ಮಾಡಿ ಬಂದೆ. ನೋಡಿ, ನನ್ನ ಜೊತೆ sharankarmaje ಅವರಿದ್ದಾರೆ.
ನಮಸ್ತೆ, ನಾವು ಸುಳ್ಯದಿಂದ ಬರುದು.
ನಮಸ್ತೆ. ಹಾಂ
ಹಾಗೆ ಕೊಕ್ಕಡ ಹೋಗಿದ್ವಿ ಅಲ್ಲ, ಇಲ್ಲಿ ಸೌತಡ್ಕ.
ಹಾಂ, ಸೌತಡ್ಕ.
ಹಾಗೆ ಬರುವಾಗ ಹೀಗೆ ನೋಡುವ ಅಂತ ಆಯಿತು.
ಹಾಂ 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 ಹಾಂ.
ಹಾಗೆ ಇಲ್ಲಿ ದೇವಸ್ಥಾನದ ವಿಶೇಷತೆ ಏನಂದರೆ?
ಅಂದರೆ ಇದು ಅಂದರೆ ಶಿವ ಮತ್ತು ವಿಷ್ಣು ಇಲ್ಲಿ ಹರಿಹರ ಸಂಗಮ ಕ್ಷೇತ್ರ.
ಹಾಂ,
ತುಂಬ ಪುರಾತನವಾದ ದೇವಸ್ಥಾನ, ಒಂದು ಸುಮಾರು ಒಂದು ಎರಡು ಸಾವಿರ ವರ್ಷ ಇತಿಹಾಸ ಹೊಂದಿರುವ ದೇವಸ್ಥಾನ.
ಎರಡು ಸಾವಿರ ವರ್ಷ ಅಲ್ಲ?
ಹೌದು. ಇಲ್ಲಿ ಒಳಗಡೆ ಇರುವುದು ಪ್ರಧಾನ ದೇವರು ವೈದ್ಯನಾಥೇಶ್ವರ ಮತ್ತು ವಿಷ್ಣುಮೂರ್ತಿ, ಶಿವ ಮತ್ತು ವಿಷ್ಣು ಹರಿಹರ ಸಂಗಮ ಕ್ಷೇತ್ರ.
ವೈದ್ಯನಾಥೇಶ್ವರ. ಹಾಂ,
ಅದರಿಂದ ಇದನ್ನು ಧನ್ವಂತರಿ ಕ್ಷೇತ್ರ ಅಂತ ಕರೀತಾರೆ. ಇಲ್ಲಿ ಯಾವುದೇ ಆರೋಗ್ಯ ಸಮಸ್ಯೆ ಇದ್ದರೂ ನಾವು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ಬೋದು. ಯಾವುದೇ ಆರೋಗ್ಯ ಸಮಸ್ಯೆಗೂ ಇಲ್ಲಿ ಪರಿಹಾರ ಇದೆ.
ಇದೆ.
ಹೌದು. ಇಲ್ಲಿ ಮತ್ತೆ ಇಲ್ಲಿ ವಿಶೇಷವಾದ ಹರಕೆ ಅಂದರೆ ಯಾವುದೇ ಆರೋಗ್ಯ ಸಮಸ್ಯೆ ಇದ್ದರೆ ದೇವರಿಗೆ ಹಗ್ಗ ಮತ್ತು ಬಿಂದಿಗೆ ಕೊಡ್ತೇವೆ ಅಂತ ನಾವು ಸಂಕಲ್ಪ ಮಾಡಿಕೊಂಡು ಹೋಗುದು.
ಹಾಂ,
ನೋಡಿ, ಅಲ್ಲಿ ಇಟ್ಟಿದ್ದೇವೆ. ಹಾಂ, ತೆಂಗಿನ ನಾರಿನಿಂದ ಮಾಡಿರುವ ಹಗ್ಗ ಮತ್ತು ತಾಮ್ರದ ಬಿಂದಿಗೆ.
ಹಗ್ಗ ಮತ್ತು ಬಿಂದಿಗೆ. ಹಾಂ, ಬಿಂದಿಗೆ.
ಯಾವುದೇ ಆರೋಗ್ಯ ಸಮಸ್ಯೆ ಇದ್ದರೂ ದೇವರಿಗೆ ಕೊಡ್ತೇವೆ ಅಂತ ನಾವು ಸಂಕಲ್ಪ ಮಾಡಿಕೊಂಡು ಹೋಗ್ಬೋದು.
ಸ
ಮತ್ತು ಕಲ್ಯಾಣಿ ಇಲ್ಲಿಯ ಪವಿತ್ರ ತೀರ್ಥ, ಅದು ಹದಿನೆಂಟು ಬಗೆಯ ಔಷಧಿ ಗುಣ ಇರುವ ತೀರ್ಥ.
ಹ್ಞೂ, ಕಲ್ಯಾಣ ತೀರ್ಥ.
ಆ ಕಲ್ಯಾಣಿಯನ್ನು ಪಾಂಡವರ ಕಾಲದಲ್ಲಿ ನಿರ್ಮಾಣ ಆಗಿದೆ ಅಂತ ಇತಿಹಾಸ ಇದೆ.
ಹ್ಞೂ,
ಒಮ್ಮೆ ಬತ್ತಿ ಹೋದ ಸಂದರ್ಭದಲ್ಲಿ ಮಧ್ವಾಚಾರ್ಯರು ಬಂದು ಪರ್ಜನ್ಯ ಜಪ ಮಾಡಿ ಮಲೆ ಬರಿಸಿ ಉದ್ಭವಿಸಿದ ನೀರು.
ನೀ ಆ ನೀರು
ಆ, ಅದು ಯಾವುದೇ ಬೇಸಿಗೆ ಕಾಲದಲ್ಲೂ ಬತ್ತಿ ಹೋಗುದಿಲ್ಲ.
ಬತ್ತಿ ಆಗುವುದಿಲ್ಲಲ್ಲ.
ಆ, ಮತ್ತೆ ಅದರಲ್ಲಿ ಹದಿನೆಂಟು ಬಗೆಯ ಔಷಧಿ ಗುಣ ಇದೆ. ಅದನ್ನು ಸರ್ವರೋಗ ನಿವಾರಕ ಅಂತ ಕರೀತಾರೆ.
ಆ ಕೆರೆಯನ್ನು.
ಹೌ ಹೌದು. ಅದನ್ನು ನಾವು ತೀರ್ಥ ರೂಪದಲ್ಲಿ ತಗೊಳ್ಬೋದು. ಆ ತೀರ್ಥವನ್ನು ಪ್ರೋಕ್ಷಣೆ ಮಾಡ್ಕೊಳ್ಬೋದು.
ಹಾಂ,
ಒಂದು ಇಪ್ಪತ್ತೊಂದು ದಿವಸ ಸ್ನಾನದ ನೀರಿಗೆ ಬೆರೆಸಿ ಸ್ನಾನ ಮಾಡ್ಬೋದು.
ಸ್ನಾನ ಮಾಡ್ಬೋದು.
ಹ್ಮ್, ಯಾವುದೇ ಆರೋಗ್ಯ ಸಮಸ್ಯೆ ಇದ್ದರೂ ಅದರಲ್ಲಿ ಕಡಿಮೆ ಆಗ್ತದೆ.
ಹಾಗಿದು ವಾರ್ಷಿಕ ಜಾತ್ರೆ ಎಲ್ಲ ಯಾವಾಗ?
ವಾರ್ಷಿಕ ಇಲ್ಲಿ ಎರಡು ಸಲ ಜಾತ್ರೆ ಆಗ್ತದೆ.
ಹಾಂ
ಒಂದು ವಾರ್ಷಿಕ ಜಾತ್ರೆ ಅಂತ ಮೇ ಒಂದರಿಂದ ಒಂಬತ್ತನೇ ತಾರೀಕಿನವರೆಗೆ ಆಗ್ತದೆ.
ಹಾಂ
ಆರು ಅಥವಾ ಏಳನೇ ತಾರೀಕಿಗೆ ಇಲ್ಲಿ ರಥೋತ್ಸವ ನಡೀತದೆ.
ರಥೋತ್ಸವ.
ಹೌದು. ಮತ್ತು ಡಿಸೆಂಬರ್ ಹದಿನೇಳು ಹದಿನಾರು ಧನುರ್ಮಾಸ ಒಂದಕ್ಕೆ, ಈ ಸಲ ಧನುರ್ಮಾಸ ಒಂದು ಸೋಮವಾರ ಬಂದ್ರೆ ಬಂದದ್ರಿಂದ ಅದು ಎರಡನೇ ತಾರೀಕಿಗೆ ಧನುರ್ಮಾಸ ಎರಡು ಅಂದರೆ ಡಿಸೆಂಬರ್ ಹದಿನೇಳನೇ ತಾರೀಕಿಗೆ ಜಾತ್ರೆ ನಡೀತದೆ.
ಹ್ಞೂ ಹ್ಞೂ
ಕೋರಿ ಜಾತ್ರೆ ಅಂತ ಇತಿಹಾಸ ಪ್ರಸಿದ್ಧ ಜಾತ್ರೆ.
ಜಾತ್ರೆ ನಡೀತದೆ,
ಯಾ ಇಲ್ಲಿ ದೇವರ ಗದ್ದೆ ಇದೆ.
ಕೋರಿ ಜಾತ್ರೆ. ಹಾಂ ಹಾಂ
ಆ ಗದ್ದೆಯಲ್ಲಿ ಅಂದರೆ ಯಾವುದೇ ಆರೋಗ್ಯ ಸಮಸ್ಯೆ, ದನಕರು, ನಾಯಿ ಅಥವಾ ಪ್ರಾಣಿಗಳಿಗೆ ಏನಾದರೂ ಸಮಸ್ಯೆ ಬಂದಾಗ ಆ ದೇವರ ಗದ್ದೆಗೆ ಸೊಪ್ಪು ಹಾಕ್ತೇವೆ ಅಂತ ಒಂದು ಹರಕೆ ಹೊತ್ಕೊಳ್ತಾರೆ.
ಹಾಂ ಹಾಂ ಹರಕೆ ಹೇಳಿಕೊಳ್ಬೇಕು. ಹಾಂ, ದಿವಸ ಬಂದು ಒಪ್ಪಿಸಬೇಕು.
ಅದನ್ನು ಆ ಧನುರ್ಮಾಸ ದಿವಸ ಒಪ್ಪಿಸುವುದು. ಅದು ಐದು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಇರ್ತದೆ.
ಸೊಪ್ಪಂದರೆ ಹೇಗೆ ಮನೆಯಲ್ಲಿ?
ಈಗ ಪರಿಸರದಲ್ಲಿ ಸಿಕ್ಕುವಂಥ ಸೊಪ್ಪನ್ನು ನಾವು ಮುರಿದುಕೊಂಡು ತಲೆಯಲ್ಲಿ ಹೊತ್ಕೊಂಡು ದೇವರ ಗದ್ದೆಗೆ ಹಾಕುವುದು.
ಹಾಂ, ಸೊಪ್ಪು ಹಾಂ ಇಲ್ಲಿ ತಂದು ಹಾಕೋದು,
ಮತ್ತು ಅಲ್ಲಿ ಕೆಸರನ್ನು ಗಂಧ ಅಂತ ಹಣೆಗೆ ಹಚ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಬರುವುದು. ಮತ್ತು ಮಧ್ಯಾಹ್ನ ಇದು ಎತ್ತು ಓಡಿಸಲಿಕ್ಕೆ ಉಂಟು ಅದರಲ್ಲಿ.
ಬರುವುದು ಅದರಲ್ಲಿ
ಹಾಂ, ಆಮೇಲೆ ಸಂಜೆ ನಾಲ್ಕು ಗಂಟೆಯ ನಂತರ ದೇವರು ಇಲ್ಲಿಂದ ಹೋಗಿ ಅಲ್ಲಿ ಪೂಜೆ ನೆರವೇರಿಸಿ ಬರುವುದು.
ಬರುವುದು.
ಹೌದು.
ಹಾಗೆ ಈಗ ಜೀರ್ಣೋದ್ಧಾರ ಕೆಲಸ ಎಲ್ಲ ಆಗ್ತಾ ಉಂಟು ಅಲ್ಲ?
ಈಗೆಲ್ಲ ಜೀರ್ಣೋದ್ಧಾರ ಕೆಲಸ ಆಗ್ತಾ ಉಂಟು. ಸುಮಾರು ಒಂದು ಎರಡು ವರ್ಷದಿಂದ ಸ್ಟಾರ್ಟ್ ಆಗಿದೆ.
ಸ್ಟಾರ್ಟ್ ಆಗಿದೆ.
ಹೌದು, ಎಲ್ಲ ಭಕ್ತರ ಸಹಕಾರದಿಂದ ಮಾಡ್ತಾ ಇದ್ದೇವೆ.
ಹಾಂ,
ಹಾಗೆ ಭಕ್ತರ ಸಹಕಾರವನ್ನು ಮತ್ತೆ ಕೂಡ ಕೋರ್ತಾ ಇದ್ದೇವೆ. ಹಾಂ,
ಕೊಡ್ತಿದ್ದೀರಾ. ಹಾಗೆ ಇದು ಹಗ್ಗ ಎಷ್ಟು? ಹಗ್ಗಕ್ಕೆಲ್ಲ ರೇ ಎಲ್ಲ
ಅದು ಅಂದರೆ ಬಿಂದಿ ಹಗ್ಗ ಈಗ ನಾವು ಇನ್ನೂರೈವತ್ತು ರೂಪಾಯಿಗೆ ಮಾರ್ತೇವೆ, ಇನ್ನೂರೈವತ್ತು ಚಾರ್ಜ್ ಮಾಡ್ತೇವೆ.
ಇನ್ನೂರೈವತ್ತು.
ಮತ್ತು ಬಿಂದಿಗೆ ಡಿಫ್ರೆಂಟ್ ರೇಟ್ ಇದೆ. ಒಂದು ಐನೂರು ರೂಪಾಯಿ ಇದೆ, ಏಳ್ನೂರೈವತ್ತು ಇದೆ, ಸಾವಿರದ ಎಂಟುನೂರು.
ಬೇರೆ ಬೇರೆ
ಅಲ್ಲ, ಬರುವಾಗ ತರ್ಬೋದು.
ತರ್ಬೋದು.
ನಿಮಗೆಲ್ಲಾದರೂ ಸಿಗಲಿಲ್ಲ ಅಂದರೆ ನಾವು ಇಲ್ಲಿಂದಲೇ ಕೊಡ್ತೇವೆ. ಇಲ್ಲಿ ರಶೀದಿ ಮಾಡಿಕೊಂಡು ದೇವರಿಗೆ ಕೊಡ್ತೇವೆ. ಹಾಂ.
ಹಾಗೆ ಸರಿ ಅಣ್ಣ, thank you.
ನೋಡಿ ಫ್ರೆಂಡ್ಸ್, ಇವರು sharankarmaje ಅಂತ. ಇವರದೊಂದು ಯೂಟ್ಯೂಬ್ ಚಾನೆಲ್ ಇದೆ, ಸುಳ್ಯದ ಜವಣೆ ಅಂತ. ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವರ ಮೂಲಕ ನಾವು ದೇವಸ್ಥಾನದವರ ಹತ್ರ ದೇವಸ್ಥಾನದ ಬಗೆಗಿನ ಹಲವಾರು ವಿಚಾರಗಳನ್ನು ಕೇಳಿ ತಿಳ್ಕೊಂಡ್ವಿ.
ಹಲೋ ಗೈಸ್, ನೋಡಿ ಸುಳ್ಯದ ಜ ಜವಾನೆ ಅಂತ ಒಂದೊಂದು ಯೂಟ್ಯೂಬ್ ಚಾನಲ್ ಉಂಟು.
ಇದರಲ್ಲಿ.
ಹಾಗೆ ಎಲ್ಲರೂ ಅದನ್ನು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಈಗ ಸ್ಟಾರ್ಟ್ ಆದಷ್ಟೇ, ಹಾಗೆ ನಮ್ಮಂಥ ಒಂದು ಜವನರಿಗೆ ಸಪೋರ್ಟ್ ಮಾಡಿ ಎಲ್ಲ ಗೈಸ್. ಹಾಗೆ ನಮ್ಮದು ವೀಡಿಯೋ ಹಾಕ್ತಿದ್ದೇವೆ, ಈಗ ಸ್ಟಾರ್ಟ್ ಆದಷ್ಟೇ ನಮ್ಮದು. ಹಾಗೆ ನಮ್ಮ ಬಾಲು ಅವರಿಗೆ ಸಹ ಒಳ್ಳೆ ಸಪೋರ್ಟ್ ಮಾಡಿ ಎಲ್ಲದು ಬೆಳಿಲಿಕ್ಕೆ.
ನೋಡಿ ಫ್ರೆಂಡ್ಸ್, ಆಗ ಅವರು ಹೇಳಿದ ಕೆರೆಯ ಒಂದು ಚಿತ್ರಣವನ್ನು ನೋಡಿ.
ಈ ವ್ಲಾಗನ್ನು ಎಂಡ್ ಮಾಡುವ ಇವತ್ತಿನ ವ್ಲಾಗ್. ಹಾಗೆ ವೈದ್ಯನಾಥೇಶ್ವರ ಟೆಂಪಲ್ ಯಾವ ರೀತಿಯಲ್ಲಿತ್ತು ನೋಡಿದ್ರಲ್ಲ, ಇಲ್ಲಿನ ಪವಿತ್ರತೆ ಎಲ್ಲ ಅವರು ಹೇಳಿದ್ರು. ಹಾಗೆ ನಮ್ಮ ನೋಡಿ ಎಲ್ಲ ಇದ್ದಾರೆ ಯೂಟ್ಯೂಬರ್ ಇವರು, ಆಶಾ ಎಂತ ಆಶಾ ವ್ಲಾಗ್ ನೋಡಿ, ಆ ಥರ ಉಂಟು. ಹಾಗೆ ಎಲ್ಲ ನಮ್ಮೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮೂರು ಜನ. ಈಗ ನಾವು ಇನ್ನು ಒಟ್ಟಿಗೆ ಹೀಗೆ ಹೊಸ ಹೊಸ ಸಂಚಿಕೆಯಲ್ಲಿ ಹೊಸ ಹೊಸ ಬ್ಲಾಗ್ಸಲ್ಲಿ ಸಿಗ್ತೇವೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ದೇವಸ್ಥಾನಕ್ಕೆ ಬಂದು ವಿಸಿಟ್ ಕೊಡಿ ಫಸ್ಟ್. ಎಲ್ಲರಿಗೆ ಬಾಯ್.